ಈ ಬಾರಿ ನಿಮ್ಮ ಓಟು ಯಾರಿಗಾಗುತ್ತಾ?
ಎಲ್ಲಿಂದ ಬರಲಿ ದುಡ್ಡ? ವೆಹಿಕಲ್ ಟ್ಯಾಕ್ಸ್ ಜಾಸ್ತಿ ಮಾಡಿ ವಸೂಲಿ ಮಾಡ್ರಿ. ಎಲ್ರಿಗೂ ಲೈಫ್ ಟೈಮ್ ಟ್ಯಾಕ್ಸ್ ಹಾಕ್ರಿ.
ಎತ್ತು ನಮ್ಮ ಬಂಡಿಯನ್ನ ನಮ್ಮ ಕೈಲಿಂದ
ಈಗ ನಾವು ನೋಡ್ಬೋದು ಇಲ್ಲಿ ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ನಮ್ಮ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು, ಬಿಜೆಪಿ ಬೆಂಬಲಿಗರು ಮತ್ತು ಎಲ್ಲರಿಗಿಂತ ಹೆಚ್ಚಿಗೆ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಮಹಿಳೆಯರು, ಎಲ್ಲ ಮಹಿಳೆಯರು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಕೂಡಿದಾರೆ ಅಂದ್ರೆ ಅದೊಂದು ದೊಡ್ಡ ನಮಗೊಂದು ಗೆಲುವು ಅಂತ ಹೇಳ್ಬೋದು ನಾವು. ಇದರಿಂದ ನೋಡ್ಬೋದು, ಚಿಕ್ಕೋಡಿ, ಬೆಳಗಾವಿ ಮತ್ತು ನಮ್ಮ ಕರಾವಳಿ ಭಾಗ ಮೂರು ಸೀಟು ಹೆಚ್ಚಿಗೆ ಬಹುಮತದಿಂದ, ಪ್ರಚಂಡ ಬಹುಮತದಿಂದ ಆರಿಸಿ ಬರ್ತದಂತ ಒಂದು ಕಾನ್ಫಿಡೆನ್ಸ್ ಬರ್ತೈತಿ ಇವತ್ತ ಇಷ್ಟು ಮಂದಿ ನೋಡಿ. ಮತ್ತೆ ಎಲ್ಲರೂ ನಮ್ಮ ಮೆಚ್ಚಿದ ನಾಯಕ, ನಮ್ಮ ದೇಶದ ನಾಯಕ ಮತ್ತು ಇಲ್ಲಿ ಬರ್ತಾ ಇದ್ದಾರೆ ನರೇಂದ್ರ ಮೋದಿ ಅವರು. ಅವ್ರು ಬಂದು ಇವತ್ತು ಎಲ್ಲಾರನ್ನು ಇಲ್ಲಿ ಬಂದು ಪ್ರೋತ್ಸಾಹಿಸಿ ಮತ್ತೊಂದ್ ಸ್ವಲ್ಪ ಹುರುಪಾಕಿ ಹೋಗುವಂತ ಕೆಲಸ ಮಾಡ್ತಾರೆ. ಮೋದಿ ಅವ್ರು ಬರೋದ್ರಿಂದ ವೇವ್ ಪೂರಾ ಬದಲಾವಣೆ ಆಗತ್ತೆ. ವೇವ್ ಬದಲಾವಣೆ ಆಗ್ಲೇ ಲ್ಯಾಂಡ್ ಸ್ವೀಪ್ ವಿಕ್ಟರಿ ಆಗ್ತಾವ ಎಲ್ಲ ಮೂರು ಕ್ಷೇತ್ರದಾಗ ಅಂತ ಹೇಳ್ಬೋದು. ಮೋದಿಜಿ ಅವ್ರು ಆತರ ಕಳಾನ ಇದೆ. ಒಂದು ದೈವ ಶಕ್ತಿ, ಒಂದು ದೈವ ಶಕ್ತಿ ಬಂದ್ ಇದೆ ಈ ಧರ್ತಿ ಮೇಲೆ. ದೈವ ಶಕ್ತಿ ಬಂದ್ ಹೋದ್ರೆ ಅದೊಂದು ಬದ್ಲಿನ ಆಗ್ತದೆ ಅಂತ ಹೇಳಿ ನಾವೆಲ್ಲರೂ ಅಂತ ಅನ್ಕೋತೀವಿ. ಅದೇ ರೀತಿ ಜನನು ಅದನ್ನ ಬೆಂಬಲ್ಸಾಕ ಇಲ್ಲಿ ಬಂದಾರ ಇವತ್ತು. ಬೆಳಿಗ್ಗೆ ಎಲ್ಲಾರು ಹಳ್ಳಿಯಿಂದ ಮಂದಿ 6 ಗಂಟೆ, 5 ಗಂಟೆ ಜಾಗ ಬಿಟ್ಟ, ರೊಟ್ಟಿ ಕಟ್ಕೊಂಡು ಊಟ ನಾಷ್ಟಾ ಮಾಡಿ. ನೀವು ವಿಚಾರ ಮಾಡ್ಬೋದು, ಮೋದಿ ಸಂಬಂಧ ಅವ್ರ ಮೇಲೆ ಪ್ರೀತಿ ಅಭಿಮಾನ ಎಷ್ಟ್ ಐತಿ ಜನ, ಸಾಮಾನ್ಯ ಜನಕ್ಕೆ, ರೈತರಿಗ ಮತ್ತೆ ಹೆಂಗಸರಿಗೆ ನೋಡ್ಬೋದು. ಇವತ್ತು ಎಲ್ಲಾರು ರೆಡಿ ಆಗಿ ಟಿಪ್ ಟಾಪ್ ಆಗಿ ಇಲ್ಲಿ ಬಂದ ಮೋದಿಜಿ ಅವ್ರನ್ನ ಭೇಟಿ ಆಗಿ ರೆಡಿ ಆಗಿ ಬಂದ್ ನಿಂತಾರ. ಬೆಳಿಗ್ಗೆ 6 ಗಂಟೆಗೆ ಜಾಗ ಬಿಟ್ಟಾರ ಎಲ್ಲಾರು. ನೀವು ನೋಡ್ಬೋದು ಎಷ್ಟು ಅವ್ರ ಮೇಲೆ ಪ್ರೀತಿ ಇದೆ ನಮ್ಮಲ್ಲಿ ಅಂತ ಹೇಳಿ.
ಯೂಸ್ ಆಗ್ಬೋದು, ಅನುಕೂಲ ಆಗ್ಬೋದು ಬಿಜೆಪಿ.
ಈಗಾಗಲೇ ಹೇಳಿದೆ ನಾನು, ಇದೊಂದು ಲ್ಯಾಂಡ್ ಸ್ಲೈಡ್ ವಿಕ್ಟರಿ ಆಗುತ್ತೆ ನಮ್ಮ ಬಿಜೆಪಿಗೆ ಮತ್ತು ನಮ್ಮ ಮೂರು ಸೀಟು ಹೆಚ್ಚಿಗೆ ಪ್ರಚಂಡ ಬಹುಮತದಿಂದ 100% ಆರ್ ಬರುತ್ತೆ. ಮೋದಿಜಿ ಅವ್ರು ಬಂದು ಹೋಗಿದ್ದು 80% ಮೇಲೆ ಎಲ್ಲ ನಮ್ಮ ಕ್ಯಾಂಡಿಡೇಟ್ಗಳು ಎಫೆಕ್ಟ್ ಆಗುತ್ತೆ ಮತ್ತು ನಮ್ಮ ಬಿಜೆಪಿ ಕಾರ್ಯಕರ್ತರಿಗೂ ಸಹ ಬಹಳ ಹೆಲ್ಪ್ ಆಗುತ್ತೆ ಮೋದಿಜಿ ಅವ್ರು ಬಂದು ಹೋಗಿದ್ದು. ಏನಂದ್ರೆ
7 ತಾರೀಕು ಎಲೆಕ್ಷನ್ಗೆ ಜನರಿಗೆ ಮೆಸೇಜ್ ಕೊಡಕ್ಕೆ?
ಈಗ ಬರುವಂತ 7ನೇ ತಾರೀಕು ನಮ್ದು ವೋಟಿಂಗ್ ಇದೆ ನಮ್ಮ ಭಾಗದಲ್ಲಿ. ಎಲ್ಲಾರ್ಗು ನಾವ್ ಏನ್ ಹೇಳುದಂದ್ರೆ, ಎಲ್ಲಾರು ದಯವಿಟ್ಟು ಎಲ್ಲ ಅಡ್ಡಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ನಿಮ್ ಕೈ ಮುಗಿದ್ ಕೇಳ್ಕೊತೀವಿ, ಎಲ್ಲಾರು ಬಂದು ವೋಟ್ ಮಾಡ್ರಿ. ಮತ್ ನಮ್ಮಂತ ಯಂಗ್ಸ್ಟರ್ಸ್, ಬಡು ಮಂದಿಗ ಮತ್ತ ಮುದುಕರಿಗ ಮತ್ ಎಲ್ಲಾರು ಹೆಂಗಸೂರ್ಗ ಗಾಡ್ಯಾಗ ಕುಂಡಿಸ್ಕೊಂಡ್ ಕರ್ಕೊಂಡ್ ವೋಟ್ ಮಾಡಿಸುವಂತ ಜವಾಬ್ದಾರಿ ತಗೋರಿ. ನಿಮ್ಮ ಆಜು ಬಾಜುದವ್ರು ಕರ್ಕೊಂಡ್ ವೋಟ್ ಮಾಡಿಸುವಂತ ಜವಾಬ್ದಾರಿ ತಗೋರಿ ಅಂತ ಹೇಳಿ. ಮತ್ತು ಆನ್ಲೈನ್ ವೋಟಿಂಗ್ ಫೆಸಿಲಿಟಿನೂ ಕೂಡ ಮಾಡ್ಕೊಟ್ಟಾರ ಈ ಸತ. ಅದನ್ನು ಕೂಡ ಎನ್ಕ್ಯಾಶ್ ಮಾಡ್ಕೋಬೇಕಂತ ಎಲ್ಲಾರು ಕೇಳ್ಕೊತೀವಿ.
ನಾನು ದಿಗ್ವಿಜಯ್ ಸಿದ್ಧಾಂತ, ಬಿಜೆಪಿ ಯುವ ಮೋರ್ಚಾ ವೈಸ್ ಪ್ರೆಸಿಡೆಂಟ್, ಬೆಳಗಾವಿ ಡಿಸ್ಟ್ರಿಕ್ಟ್.
ಅಂದ್ರೆ ಮೋದಿ ಅವ್ರು ಬರ್ಲಿಕತ್ತಾರ ಅಂತಂದ್ರ ನಮ್ಮ ಹಿಂದೂ ರಾಷ್ಟ್ರ ಪರವಾಗಿ ನಮ್ಮ ಮೋದಿ ಅವ್ರು ಇದ್ದಾರೆ. ಯಾಕಂದ್ರೆ ನಮ್ಮ ಧರ್ಮ ಕಾಪಾಡ್ಬೇಕು, ನಮ್ಮ ಧರ್ಮ ಇರ್ಬೇಕು. ನಾವು ನಮ್ಮ ಧರ್ಮನ ಕಾಪಾಡಿದ್ರ ನಮ್ಮನ್ನ ಮೋದಿ ಅವ್ರು ಕಾಪಾಡ್ತಾರ, ನಮ್ಮ ಧರ್ಮ ಕಾಪಾಡ್ತದ ಅನ್ನೋ ಒಂದು ಕಾರಣಕ್ಕಾಗಿ ಅದೇ ಧರ್ಮ ಅನ್ನೋ ಒಂದು ವ್ಯಕ್ತಿ ಅಂತಂದ್ರ ಮೋದಿ ಅವರು. ಆ ಧರ್ಮವನ್ನ ಕಾಪಾಡ್ಲಿಕ್ಕೆ ಅಂತ ಇಡೀ ಜನ ಇಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳು ಕೂಡಿದ್ದಾರೆ. ಇದೊಂದು ಖುಷಿ ಇದೆ. 100% ಮತ್ತೆ ಮೋದಿ ಅವರು ಪ್ರೈಮ್ ಮಿನಿಸ್ಟರ್ ಆಗ್ತಾರಂತ ನಾನು ಖುಷಿ ಖುಷಿಯಾಗಿ.
ಇಂಥ ಒಂದು ಸಮಾವೇಶದಲ್ಲಿ ಎಷ್ಟು ಮಟ್ಟಿಗೆ ಮತದಾರರ ಮೇಲೆ ಪರಿಣಾಮ ಬೀರ್ತಾವ? ಮೋದಿ ಅವ್ರು ಬಂದ ಹೋದ್ಮೇಲೆ ಹೆಚ್ಚಾಗೋದು ಮತದಾರ ಸಂಖ್ಯೆ ಹೆಂಗ?
ಇಲ್ಲ, ಇಲ್ಲಿ ನೋಡ್ರಿ, 99% ಅನ್ನು 100% ಹೇಳಲಿಕ್ಕೆ ಅಂತ ಇಷ್ಟ ಇಲ್ಲ ಇದೆ. ಯಾಕೆಂತಂದ್ರೆ 100% 100% ವೋಟಿಂಗ್ ಆಗ್ತದ ನಮ್ದು ಬಿಜೆಪಿದು. 100% ನಮ್ಮ ಜಗದೀಶ್ ಶೆಟ್ಟರ್ ಅವ್ರು ಆರ್ಸಿ ಬರ್ತಾರಂತ ಹೆಮ್ಮೆಯಿಂದ ಹೇಳಬೇಕಾಗ್ತದೆ.
ಸುಮಾರು ಎಷ್ಟು ಜನ ಕೊಡ್ಬೋದು ಇವತ್ತು?
ಇಲ್ಲಿ 1 ಲಕ್ಷ 2 ಲಕ್ಷ ಜನ ನಮ್ಮಲ್ಲಿ ಇದ್ದಾರೆ ಸರ್.
ಕೊಡ್ಬೋದು.
ಹಾ, 2 ಲಕ್ಷ ಅಬೌವ್ ಇದ್ದಾರೆ, ಕಡಿಮೆ ಅಂತ ಇಲ್ಲ.
ತಮ್ಮ ಹೆಸರು?
ಸವಿತಾ ಹೆಬ್ಬಾರ್.